ಕೊಡ್ಲಿಪೇಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾವರಣದಲ್ಲಿ ಹಾಡು, ನೃತ್ಯ, ಸಂಗೀತಗಳು ಮೇಳೈಸಿದವು. ಇನ್ನೊಂದೆಡೆ ಮಕ್ಕಳ ಭಾಷಣ, ಪಠಣ ನಡೆಯುತ್ತಿದ್ದರೆ ಮತ್ತೊಂದು ಮೂಲೆಯಲ್ಲಿ ಪುಟಾಣಿ ಕೈಗಳಿಂದ ಮಣ್ಣಿನ ಶಿಲ್ಪಗಳು ಒಡಮೂಡುತ್ತಿದ್ದವು. ಹೆಣ್ಣು ಮಕ್ಕಳ ಭರತನಾಟ್ಯದ ಭಾವಭಂಗಿಗೆ ವೀಕ್ಷಕರು ಚಪ್ಪಾಳೆ ತಟ್ಟಿದರು. ಇವು ಶಾಲೆಯಲ್ಲಿ ನಡೆದ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಲೋತ್ಸವದ ತುಣುಕುಗಳು. ಸುಗಮ ಸಂಗೀತ, ಧಾರ್ಮಿಕ ಪಠಣ, ಆಶುಭಾಷಣ, ಜನಪದ ನೃತ್ಯ, ಮಣ್ಣಿನ ಮಾದರಿ ತಯಾರಿ, ಭರತನಾಟ್ಯ, ಸಾಂಪ್ರದಾಯಿಕ ನೃತ್ಯ, ಮಿಮಿಕ್ರಿ, ಭಾಷಣ, ಸಂಗೀತ, ಛದ್ಮವೇಷ, ರಸಪ್ರಶ್ನೆ, ರಂಗೋಲಿ, ಜನಪದ ಗೀತೆ, ಕವ್ವಾಲಿ ಹೀಗೆ ಎಲ್ಲ ಸ್ಪರ್ಧೆಗಳಲ್ಲೂ ಮಕ್ಕಳು ಮಿಂಚಿದರು. ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವವನ್ನು ಗಣ್ಯ ಅತಿಥಿಗಳು ಗಿಡಕ್ಕೆ ನೀರುಣಿಸಿ ಉದ್ಘಾಟಿಸಿದರು. ಮಕ್ಕಳ ಸುಪ್ತ ಪ್ರತಿಭೆಗಳ ಅನಾವರಣಕ್ಕೆ ಇದು ಉತ್ತಮ ವೇದಿಕೆ ಎಂದು ಕಿರಿಕೊಡ್ಲಿ ಮಠಾಧೀಶರಾದ ಶ್ರೀ ಸದಾಶಿವ ಸ್ವಾಮೀಜಿ ಹೇಳಿದರು. ಶಾಲಾ ಆಡಳಿತ ಮಂಡಳಿ ಮತ್ತು ಶಿಕ್ಷಕರು ಒಂದಾಗಿ ಕೆಲಸ ಮಾಡಿದರೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಮಕ್ಕಳ ಪ್ರತಿಭಾ ವಿಕಸನವು ಸಾಧ್ಯವಾಗುತ್ತದೆ ಎಂದು ಎಸ್ಡಿಎಂಸಿ ಅಧ್ಯಕ್ಷ ವಸಂತ ಅಭಿಪ್ರಾಯಿಸಿದರು. ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ಮಾತನಾಡಿ, ಇಂಥ ಕಾರ್ಯಕ್ರಮಗಳಿಂದ ಶಿಕ್ಷಣ, ಮನರಂಜನೆ ಹಾಗೂ ಏಳಿಗೆ ಸಾಧ್ಯ ಎಂದರು. ಶಾಲಾ ಹಳೆಯ ವಿದ್ಯಾರ್ಥಿನಿ ಅಮೃತ ಕ್ರೀಡೆಯಲ್ಲಿ ರಾಜ್ಯಮಟ್ಟದ ಸಾಧನೆ ಮಾಡಿರುವುದು ಮಾದರಿ ಎಂದು ಶಿಕ್ಷಕ ಫಯಾಜ್ ಹೇಳಿದರು. ಎಲ್ಕೆಜಿ ಯುಕೆಜಿ ವಿಭಾಗದ ಅಧ್ಯಕ್ಷ ಕೆಂಚೇಶ್ವರ್, ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕೊಡಗು ಜಿಲ್ಲಾ ನಿರ್ದೇಶಕ ಎಸ್ಎಂ ಸುರೇಶ್, ಸಮೂಹ ಸಂಪನ್ಮೂಲ ಕೇಂದ್ರದ ಸಂಪನ್ಮೂಲ ವ್ಯಕ್ತಿ ರವೀಶ್ ಸಂದರ್ಭೋಚಿತವಾಗಿ ಮಾತನಾಡಿದರು.
ಅದಾಗ್ದೇ ಆ ಮಕ್ಕಳು ಎಷ್ಟು ಪ್ರತಿಭೆಯನ್ನು ಹೊಂದಿದ್ದಾರೆ, ಆ ಅಂಕಗಳಿಂದ ಮುಂದಿನ ದಿನಗಳಲ್ಲಿ ಎಷ್ಟು ಸಮಾಜಕ್ಕೆ ಉಪಯೋಗಿ ಆಗ್ತಾರೆ ಅಂತ ಹೇಳ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗುರುತು ಮಾಡುವಂತ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ನಾವಿವತ್ತು ದೇಶದ ಚಿಂತನೆಯಲ್ಲಿ ಮಾಡಿದಾಗ ಇಡೀ ಪ್ರಪಂಚದಲ್ಲಿ ನಮ್ಮ ದೇಶ ವಿಜ್ಞಾನದಲ್ಲಿ ಬಹಳಷ್ಟು ಮುಂದುವರೆದಿರ್ತಕ್ಕಂಥದ್ದು. ಚಂದ್ರನ ಮೇಲೆ ನಮ್ಮ ಉಪಗ್ರಹವನ್ನು ಬಿಟ್ಟು ಇಡೀ ಪ್ರಪಂಚಕ್ಕೆ ಹೆಮ್ಮೆಯನ್ನ ತಂದುಕೊಟ್ಟಕ್ಕಂಥ ದೇಶ ನಮ್ಮ ಭಾರತ ದೇಶ ಆಗಿರ್ತಕ್ಕಂಥದ್ದು. ನಮ್ಮ ವಿಜ್ಞಾನಿಗಳು ಅಂತಹ ಕೆಲಸವನ್ನು ಮಾಡಿದ್ದಾರೆ.
ಕೊಡ್ಲಿಪೇಟೆ ಪ್ರಾಥಮಿಕ ಶಾಲೆ ಕ್ಲಸ್ಟರ್ ವತಿಯಿಂದ ಹಮ್ಮಿಕೊಂಡಿರುವ ಪ್ರತಿಭಾ ಕಾರಂಜಿ ಹಾಗೂ ಬೆಸೂರು ಪ್ರಾಥಮಿಕ ಶಾಲೆಯ ಕ್ಲಸ್ಟರ್ ವತಿಯಿಂದ ಹೊಂದಿ- ಹಮ್ಮಿಕೊಂಡಿರುವ ಕಲೋತ್ಸವ ಕಾರ್ಯಕ್ರಮ ನಿಜವಾಗ್ಲೂ ಭಾರಿ ಹೆಮ್ಮೆಯ ವಿಚಾರ. ನಿಜವಾಗ್ಲೂ ನಾವು ಕೊಡ್ಲಿಪೇಟೆಯ ಜನತೆ ಸಂತೋಷ ಪಡಬೇಕಾದಂಥ ವಿಚಾರ. ಕಾರಣ, ಸುಮಾರು ನನಗೆ ಮಾಹಿತಿ ಇರುವ ಪ್ರಕಾರ.
ಸಮಾರೋಪ ಸಮಾರಂಭದಲ್ಲಿ ಶಾಸಕ ಡಾಕ್ಟರ್ ಮಂತರ್ಗೌಡ, ಕ್ರೀಡಾ ಸಾಧಕರಾದ ಅಮೃತ ನಾಗೇಶ್, ಜಿಲ್ಲಾ ಮಟ್ಟದ ಶಿಕ್ಷಕಿ ಪ್ರಶಸ್ತಿ ಪಡೆದ ತನುಜಾ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ವಸಂತ ಹಾಗೂ ಸದಾಶಿವ ಸ್ವಾಮೀಜಿಯವರನ್ನು ಗೌರವಿಸಲಾಯಿತು. ಮುಖ್ಯ ಶಿಕ್ಷಕಿ ಆಶಾ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕೊಡಗು ಜಿಲ್ಲಾಧ್ಯಕ್ಷ ಎನ್ಎನ್ ಮಂಜುನಾಥ್, ಪ್ರಾಂಶುಪಾಲರಾದ ತನುಜಾ, ದಲಿತ ಮುಖಂಡ ಡಿಬಿ ಜಗದೀಶ್, ಶಿಕ್ಷಕರಾದ ಶ್ವೇತಾ, ಒಲಿವಿಯಾ, ಮುಜಮಿಲ್ ಅಖ್ತರ್, ಆಶಾ, ಫಯಾಜ್, ಲೋಲಾಕ್ಷಿ, ರಾಧಾ, ಮೂರ್ತಿ, ರಿಜ್ವಾನ ಬಾನು, ಭಾಗ್ಯ, ರಮೇಶ್, ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷ ನಾಗೇಶ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಅಧ್ಯಕ್ಷ ನಾಗರಾಜ್, ಸಾಮಾಜಿಕ ಕಾರ್ಯಕರ್ತ ಕೆವೈ ಇಂದ್ರೇಶ್ ಮತ್ತಿತರರು ಹಾಜರಿದ್ದರು.